ಹಿಂಗೆ ಗಾಯ್ಸ್, ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಬತ್ತಿಗೆ ಆರ್ಡ್ರ್ ಬಂದಿತ್ತು, ಅದಕ್ಕೆ ಬತ್ತಿ ಮಾಡ್ತಾಯಿದ್ದೀನಿ. ಉದ್ದ ಮಾಡಿದ್ರೆ ಉದ್ದ ಉದ್ದ ಅಂತಾರೆ, ಅದಕ್ಕೆ ಸರಿ ಶಾರ್ಟಾಗಿ ಮಾಡ್ತಾಯಿದ್ದೀನಿ. ಈ ಬೆರಳಲ್ಲಿ ಮಾಡಬೇಕು ಅಂತಾರೆ, ಇಲ್ಲಿ ಮಾಡೋಕ್ಕೆ ಇದೆ ಸಿ ಗ್ರಿಪ್ಪೇ ಸಿಗಲ್ಲ. ನೋಡಿ ಗಾಯ್ಸ್, ಬಿಗ್ ಬಾಸ್ ನೋಡ್ತಾ ನೋಡ್ತಾ ಇಷ್ಟು ಬತ್ತಿನ ಮಾಡ್ರಿ ಮಾಡಿದ್ದೀನಿ. ನಿಮಗೂ ಏನಾದರೂ ಬತ್ತಿ ಬೇಕಾದರೆ ಹೇಳಿ, ಕಳಿಸ್ತೀನಿ. ಗಾಯ್ಸ್, ಇದು ಇದ್ಕಿದ ಬೇಳೆ ಸಾರು. ಇದ್ರ ಪ್ರೋಸೆಸ್ ಎಲ್ಲ ತೋರ್ಸೋಕ್ಕಾಗಿಲ್ಲ ಗಾಯ್ಸ್, ತುಂಬ ಬ್ಯುಸಿಯಾಗಿದೆ. ಹಾಗಾಗಿ ಇದು ಕಾಂಬಿನೇಷನ್ ಬಂದು ದೋಸೆ. ಇದಕ್ಕೆ ಮುದ್ದೆ ಚೆನ್ನಾಗಿರುತ್ತೆ, ದೋಸೆ ಚೆನ್ನಾಗಿರುತ್ತೆ, ಪೂರಿ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ. ಅವರೆಕಾಯಲ್ಲಿ ಏನೇನು ಮಾಡಬೇಕೋ ಎಲ್ಲ ವೆರೈಟಿಗಳನ್ನು ಮಾಡ್ಕೊಂಡು ತಿನ್ನಿ. ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಉಪ್ಸಾರು, ಅವರೆಕಾಳು ಬಸ್ಸಾರು, ಅವರೆಕಾಳು ರೊಟ್ಟಿ, ಅವರೆಕಾಳು ಹೋಳಿಗೆ, ಎಲ್ಲ ಥರದ್ದು ಅವರೆಕಾಳಲ್ಲಿ ಮಾಡ್ಕೋಬೋದು. ಶುಕ್ರವಾರ ಅವರೆಕಾಳನ್ನ ಬಳಸೋದ್ರಿಂದ ಶುಕ್ರ ಫಲಗಳನ್ನ ಕೊಡ್ತಾರೆ. ಹಾಗಾಗಿ ಶುಕ್ರವಾರ ಸಾಧ್ಯವಾದರೆ ಅವರೆಕಾಳು, ಅವರೇ ಬೇಳೆ ದಾನ ಮಾಡಿ ಶುಕ್ರವಾರದತ್ತು ಅವರೆಕಾಳನ್ನ ಅಡುಗೆ ಮಾಡಿಕೊಂಡು ತಿನ್ನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ guys, two thousand twenty four ಮುಗೀತು ಇವತ್ತಿಗೆ. ನಾಳೆಯಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್. ನಾವಂತೂ ಏನೂ ಸೆಲೆಬ್ರೇಟ್ ಮಾಡಲ್ಲ, ಯಾವ ವರ್ಷವೂ ನಾವು ಯಾವಾಗಲೂ ಸೆಲೆಬ್ರೇಟ್ ಮಾಡಲ್ಲ. ಅವಾಗೆಲ್ಲ ಜಾಸ್ತಿ ಟೆಂಪಲ್ ರನ್ನಿಂಗ್, ಟೆಂಪಲ್ಗಳಿಗೆ ಹೋಗ್ತಿದ್ವಿ. ನಾಳೆ ಆ ದೇವಸ್ಥಾನಕ್ಕೇನು ಹೋಗಲ್ಲ, ಇನ್ನೂ ಐಡಿಯಾ ಇಲ್ಲ ಏನು ಮಾಡಿದೆ ಅಂತ, ನಾಳೆ ಏನು ಮಾಡಿದೆ ಅಂತ ನಾಳೆ ಸಂಜೆ ಅದ್ರದ್ದು ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಶ್ವಾಸಕೋಶದ ಸಮಸ್ಯೆ ಇರೋರು ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ ಏನಾದರೂ ಇದ್ದರೆ ಏನು ಮಾಡ್ಕೋಬೇಕು ಅಂದರೆ, ಪಾರಿಜಾತದ ಎಲೆ, ತುಳಸಿ, ಬಜೆ ಮತ್ತು ಜ್ಯೇಷ್ಠ ಮಧು, ಎಷ್ಟಿ ಮಧು ಅಂತಾರೆ. ಈ ಮೂರನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿತಾ ಬರಬೇಕು. ಒಂದಿನ ಎಲ್ಲ ಮಾಡಿದ್ರೆ ಆಗಲ್ಲ, ಗೊತ್ತಾಗುತ್ತೆ ಅದು ಕುಡಿತಾ ಕುಡಿತಾ ನಮಗೆ ಅದ್ರ ಪರಿಣಾಮ, ಅದ್ರದ್ದು ಎಫೆಕ್ಟ್ ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ರೆಮಿಡೀಸ್ನ ಮಾಡ್ತಾ ಇರಬೇಕು. ಈಗ ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಬ್ರೀತಿಂಗ್ದೇ ಸಮಸ್ಯೆ, ಡಸ್ಟ್ ಅಲರ್ಜಿ, ಈ ಪೊಲ್ಯೂಷನ್ನಿಂದ ಜಾಸ್ತಿ ಕಾಡೋದೇ ಈ ಸಮಸ್ಯೆ. ಇದಕ್ಕೆ ಆರಾಮ್ಸಾಗಿ ಈ ರೆಮಿಡಿನ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಏನು ಗೊತ್ತಾ ಗೈಸ್, ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ಪೂಜೆಗೆ ಡೈಲಿ ಒಂದು ನಿಂಬೆಹಣ್ಣು ನಿವಾಳಿಸ್ಬಿಟ್ಟು ಕಟ್ ಮಾಡಿ ಆ ಕಡೆ ಈ ಕಡೆ ಇಟ್ಟು ಅರ್ಶಿನ ಹಾಕಿ ಒಂದು ಕಾಯಿನ ಹೊಡಿಬೇಕು ಹೊಸ್ಲಿಗೆ. ಹೊಸ್ಲಿಗೆ ಕಾಯಿ ಹೊಡಿಯೋದ್ರಿಂದ ಕಂಟಕಗಳು ದೂರ ಆಗ್ತಾವಂತೆ. ಇದು ನಮ್ಮ ಅತ್ತೆಯವರು ನಮ್ಮ ಗಂಡ ಮನೇಲಿ, ನಮ್ಮಮ್ಮನ ಸಾರಿ ನಮ್ಮಪ್ಪನ ತಾಯಿ ಮನೇಲಿ ಮಾಡ್ತಿದ್ರು. ಅದು ನೋಡಿ ನಾನು ಫಾಲೋ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ತೋರಿಸ್ತಿಲ್ಲ. ಕೆಲವರು ಏನಂತಾರೆ, ತೋರಿಸ್ಬಾರ್ದು, ದೇವ್ರನ್ನೆಲ್ಲ ತೋರಿಸ್ಬಾರ್ದು ಪೂಜೆ ಮಾಡೋದೆಲ್ಲ, ಮನುಷ್ಯನ ಕಣ್ಣಿಗೆ ಮರ ಸಿಡಿಯುತ್ತೆ, ದೃಷ್ಟಿ ಆಗುತ್ತೆ ಅಂತಾರೆ. ಅದು ನಿಜಾನೇ. ಆ ಎಕ್ಸ್ಪೀರಿಯೆನ್ಸ್ ನನಗೆ ಆಗ್ಬಿಟ್ಟಿದೆ. ಮನುಷ್ಯನ ಕಣ್ಣಿಗೆ ಮರ ಸಿಡಿಯುತ್ತೆ ಅಂತಾರಲ್ಲ, ಅದು ನಿಜಾನೇ. ತೋರಿಸ್ಬಾರ್ದು ಅಂತಾರೆ, ಅದಕ್ಕೆ ನಾನು ತೋರಿಸ್ತಿಲ್ಲ. ನೆಕ್ಸ್ಟ್ ಅಮಾವಾಸ್ಯೆಗೆ ಬಾಗಿಲು ಪೂಜೆ ಮಾಡಿರೋದನ್ನೆಲ್ಲ ತೋರಿಸ್ತೀನಿ. ನಮ್ಮದು ಹಳೆ ಮನೆಯೆಲ್ಲ ಥರ ಟೈಲ್ಸು ಎಲ್ಲ ಹಳೇದು, ಹಂಗಾಗಿ ಅಷ್ಟೊಂದು ಕ್ಯಾಮ್ರಾದ್ರೆಲ್ಲ ಅಷ್ಟು ಚೆನ್ನಾಗಿ ಕಾಣಲ್ಲ. ನೆಕ್ಸ್ಟ್ ಅಮಾವಾಸ್ಯೆಗೆ ತೋರಿಸ್ತೀನಿ. ಮತ್ತು ಇನ್ನೊಂದು ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಾಯಿದ್ದೆ, ಶುಕ್ರ ಓರೆ ಅನ್ನೋದು ಶುಕ್ರವಾರ ಮೂರು ಟೈಮಲ್ಲಿ ಬರುತ್ತಂತೆ. ಆದರೆ ಶುಕ್ರ ಓರೆ ಅನ್ನೋದು ಮೂರು ಟೈಮ್ ಬರುತ್ತೆ. ಆ ಟೈಮಲ್ಲಿ ನಾವು ಏನಾದರೂ ಹೇಳ್ಕೊಂಡ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಗುರುಗಳು ಅದೊಂದು ವಿಚಾರನ ಮಾತ್ರ ಅವರು ರಿವೀಲ್ ಮಾಡ್ತಾಯಿಲ್ಲ. ಅಂದರೆ ಎಲ್ಲನೂ ಹೇಳ್ತಾರೆ, ಶುಕ್ರ ಶುಕ್ರ ಓರೆ ಯಾವ ಟೈಮಲ್ಲಿ ಬರುತ್ತೆ ಅದೊಂದು ಹೇಳಿದ್ರೆ ನಮಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲನೂ ಹೇಳ್ತೀರಾ, ಅದನ್ನು ಯಾಕೆ ಆ ಟೈಮಿಂಗ್ಸ್ನ ಯಾಕೆ ಹೈಡ್ ಮಾಡ್ತೀರಾ? ನಾನು ಕೆಲವು ಕಡೆ ಎಲ್ಲ ಕೇಳಿದೆ, ಶುಕ್ರ ಓರೆ ಯಾವ ಟೈಮಲ್ಲಿ ಬರುತ್ತೆ ಏನು ಅಂತ. ಅದಕ್ಕೆ ನನಗೆ ಸರಿಯಾದ ಅದರದ್ದು ಮಾಹಿತಿ ಸಿಕ್ಕಲಿಲ್ಲ. ದಯವಿಟ್ಟು ಯಾರಾದರೂ ಇದ್ರ ಬಗ್ಗೆ ನನಗೆ ಮಾಹಿತಿ ಕೊಡಿ. ಶುಕ್ರವಾರ ದಿನದಲ್ಲಿ ಮೂರು ಟೈಮು ಶುಕ್ರ ಓರೆ ಬರುತ್ತಂತೆ. ಅದು ಯಾವ ಟೈಮಲ್ಲಿ ಬರುತ್ತೆ, ಮತ್ತು ಅದು ಶುಕ್ರವಾರ ಯಾವಾಗಲೂ ಅದೇ ಟೈಮಲ್ಲಿ ಬರುತ್ತಾ ಅಥವಾ ಚೇಂಜ್ ಚೇಂಜ್ ಏನಾದರೂ ಆಗುತ್ತಾ? ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ದಯವಿಟ್ಟು ಯಾರಾದರೂ ಗುರುಗಳು ಇದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.